ಜಾತಿ ಪ್ರಮಾಣ ಪತ್ರ ಮತ್ತು ಸಿಂಧುತ್ವದ ಬಗ್ಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಇವತ್ತು ನಾವು ನವಲಗುಂದದಿಂದ ಸುಮಾರು 125 ಕಿಲೋಮೀಟರ್ವರೆಗೆ ಪ್ರತಿದಿನ ಒಂದು 2000 ಜನರ ಒಂದು ಪಾದಯಾತ್ರೆ ಮುಖಾಂತರ ನಮ್ಮ ಒಂದು ಅನ್ಯಾಯ ಆಗ್ತಕ್ಕಂಥ ಹೋರಾಟವನ್ನು ಪ್ರತಿಭಟನೆ ಮಾಡೋ ಮುಖಾಂತರ, ಅಂದರೆ ಈ ಸುಮಾರು 15,000 ಜನ ಇವತ್ತು ನಾವು ಸೇರಿ ಪ್ರತಿಭಟನೆಯನ್ನು ಮಾಡ್ತಾಯಿದ್ವಿ. ನಮ್ಮ ಸಮಾಜಕ್ಕೆ ಆಗ್ತಕ್ಕಂಥ, ನಮ್ಮ ಸಮಾಜ ಅತಿ ಕಡು ಬಡವರಿರ್ತಕ್ಕಂಥ ಸಮಾಜ. ಇದಕ್ಕೆ ಸರ್ಕಾರದಿಂದ ಯಾವ ರೀತಿಯ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಸವಲತ್ತು ಕೂಡ ಸಿಕ್ಕಿಲ್ಲ ಮತ್ತು ಶಿಕ್ಷಣದಿಂದ ಯಾವುದೇ ಕೂಡ ಲಾಭ ಕೂಡ ಆಗಿಲ್ಲ. ಯಾಕಂದ್ರೆ ಸರ್ಟಿಫಿಕೇಟ್ ನಮಗೆ ಸರಿಯಾಗಿ ನೀಡ್ತಾ ಇಲ್ಲ. ಅಧಿಕಾರಿಗಳು ಒಂದು ಬೇರೆ ಜಾತಿಯ ಒಂದು ಹೆಸರನ್ನು ನಮಗೆ ಇಟ್ಟುಕೋರಿ ಅನ್ನೋ ಒಂದು ಹೊತ್ತಿನಾಗ ನಾವು ಯಾವುದೇ ರೀತಿ ಇಲ್ಲ, ನಾವು ಒಬ್ಬರೇ ಹೆಸರು ಹೇಳ್ತಕ್ಕಂಥ ಒಂದು ವಿಷಯದೊಳಗೆ ನಮಗೆ ಏನು ಸಿಗಬೇಕು, ನಮ್ಮ ಭೂಮಿ ಪ್ರಮಾಣ ಪತ್ರ ಮಾತ್ರ ಸಿಗಬೇಕಂತಕ್ಕಂಥ ಒಂದು ಹೋರಾಟದೊಳಗೆ ಈ ಒಂದು ಹೋರಾಟವನ್ನು ನಾವು ಇಟ್ಕೊಂಡಿದ್ದೀವಿ.
ನಮಗೇನು ಅಲ್ಲಿ ಕಾಸ್ಟ್ ಸರ್ಟಿಫಿಕೇಟ್ ಸಿಗಂಗಿಲ್ಲ, ಸಿಂಧುತ್ವನೂ ಸಿಗಂಗಿಲ್ಲ, ಇನ್ನೂ ಕೊಟ್ಟಿಲ್ಲ ಸರ್.
ಈಗ ಕೊಟ್ಟಾರಿಲ್ಲ ರೀ SC certificate ಕೊಡಾಕತ್ತೀರಿ?
ಕೊಡ್ಲಾರ ಬಿಟ್ಟಿಗೆ ನಾವು ಇಟ್ಟು ಹೋರಾಟ ಮಾಡ್ಲತ್ತಿದ್ರೆ ಮೊದಲು ಕೊಟ್ಟಾರಿ. ಈಗ ನೀವು ಒಡ್ಡ ಅಂದರೆ ಕೊಡ್ತೀವಲ್ಲ, ಇಲ್ಲ. ನಮ್ಮದು ಮ್ಯಾಣೆಯವರದು ಪಲ್ಲಕ್ಕಿ ಹೊರದು ರಾಜ ಸೇವಾ ಬೋವಿ BHOVI ಅಂತೇಳಿ ನಮ್ದು ರೀ. ಅವ್ರದ್ದು ಬೋವಿ ಅದ. ಅವರು ಎಲ್ಲ ಪ್ರಭಾವಶಾಲಿ ಮಿನಿಸ್ಟ್ರ್ ಇರೋದ್ರಿಂದ ರೀ ಅವ್ರು ಏನು ಮಾಡ್ಲತ್ತಾರ, ನಮ್ಮ ಹೊಟ್ಟೆ ತಹಸೀಲ್ದಾರ ಕಡೆದು ಇದು ಕೊಡಿಸಿಡೋಲ್ಲ ಸರ್ಟಿಫಿಕೇಟ್.
ಈಗ ಬೋವಿ ಎಷ್ಟು?
ಒಡ್ರದೊಳಗೆ ಒಡ್ರ ಬಾಯ್, ಕಲ್ಲು ಒಡ್ರ ಬಾಯ್, ಮಣ್ಣು ಒಡ್ರ ಬಾಯ್, ಬತ್ಲೆ ಒಡ್ರ ಏನು ನಮ್ನೆ ಅದಾವ್ರಿ ಅವ್ರಲ್ಲಿ. ನಮ್ದು ಇದ್ದಿದ್ದು ಮೂಲ ಭೋವಿ ಮ್ಯಾಣೆಯವರು ಪಲ್ಲಕ್ಕಿ ರಾಜ ಸೇವೆ ಮಾಡೋದು ಎಲ್ಲಿ ಎಲ್ಲಿ ಅದೆಲ್ಲ ಹೋಗ್ಯಾವ್ರೀಗ. ಇನ್ನು ದುಡ್ಕೊಂಡು ತಿನ್ನೋದ್ರಿ ಸದ್. ಅದನ್ನು ನಮ್ಮ ಬಾಯಿಯೊಳಗೆ ಮಣ್ಣು ಹಾಕಲತ್ತಾರೆ. ನಮ್ಗೆ ಯಾವ್ಯಾವ ಸ್ಯಾಂಕ್ಷನ್ ಆಗಿದ್ರೆ ಒಟ್ಟೆ ಯಾವುದೋ ಇದು ಬರೋಲ್ಲ ರೀ. ಒಟ್ಟೆ ಗಂಗಾ ಕಲ್ಯಾಣ ಅಲ್ರಿ, ಇವು ಭೋವಿ ನಿಗಮದ ಯಾವುದೇ ಸ್ಯಾಂಕ್ಷನ್ ನಮ್ಗೆ ಒಟ್ಟೆ ನೀವು ಭೋವಿ ಒಡ್ಡ ಅಂದರೆ ಕೊಡ್ತೀವಲ್ಲ, ಕೊಡೋಂಗಿಲ್ಲ. ಈ ಟೈಪ್ ಅವ್ರು ನಮ್ಗೆ ಹರಾಸ್ಮೆಂಟ್ ಮಾಡ್ಲತ್ತಾರೆ. ಎಲ್ಲ ಕಡೆ ಹೋಗ್ಯದ್ರಿ, ಎಲ್ಲ ಕಡೆ ಹೋಗ್ಯದ್ರಿ. ಈಗ ಅವರು ಸಮಾಜ ಕಲ್ಯಾಣ ಇಲಾಖೆ ಮಿನಿಸ್ಟ್ರ್ ಇರ್ಲಾರ ಬಟ್ಟಿ ತಂಗಡಿಯವ್ರು ಬಂದಿದ್ರಿ, CM ಅವ್ರಿಗೆ ಭೇಟಿ ಮಾಡಿಸಿ ಅಂತ ಅಲ್ಲಿಂದ ಟೆಂಟ್ನಿಂದ ನಮ್ಗೆ ಇಲ್ಲಿ ಕರ್ಕೊಂಬಂದಾರೆ.
ನಾವು ಮೂಲಭೋವಿ ಅಂದರೆ ನಮ್ಮ ಕಸುಬು ರಾಜರನ್ನು ದೇಸಾಯರನ್ನು ಹೊತ್ತಿಕೊಂಡು ತಿರುಗುವಂಥ ನಾವು. ಆ ಮೂಲಭೋವಿ ಕಸುಬು ಆಗಿದ್ದರಿಂದ ನಾವು ಅಸಂಘಟಿತ ಕಾರ್ಮಿಕರು ಮತ್ತು ರಾಜ ಮತ್ತು ದೇಸಾಯರ ಮನೆತನದಲ್ಲಿ ನಾವು ಕೆಲಸ ಮಾಡೋರು. ಮನೆತನದಲ್ಲೆಲ್ಲ ಅವ್ರಿಗೆ ಹೊತ್ತುಕೊಂಡು ತಿರುಗಾಡೋಂತಾರೆ. ಈಗ ರಾಜರು ಮತ್ತು ಹೋದರು, ದೇಸಾಯರು ಹೋದರು. ಈಗ ನಮ್ಮ ಉದ್ಯೋಗ ನಾವು ಏನು ಮಾಡ್ತೀವಿ, ಯಾರ್ಯಾರ ಬಲ್ಲಿ ಇರ್ತೀವಿ ಅದು ಮಾಡ್ಕೊತ ಹೋಗ್ತೀವಿ ರೀ. ಈಗ ನಮ್ಮ ಸಮಾಜ ಶಿಕ್ಷಣವಂತ ಸಮಾಜ ಅಲ್ಲ ಮತ್ತು ಸಂಘಟಿವಂತ ಸಮಾಜ ಅಲ್ಲ. ಈ ಸಮಾಜಕ್ಕೆ ಈಗ ಆಗುತ್ತಿರೋ ನೋವು ಏನಂದ್ರೆ, ನಾವು ಇವು ಸ್ವತಂತ್ರ ಸಿಕ್ಕಾನಿಂದಲೂ ಭೋವಿ ಸಮಾಜ ಜಾತಿ SCಯಿಂದ ನಾವು ಸರ್ಟಿಫಿಕೇಟ್ ತೊಗೊಂಡು ಆರಾಮಾಗಿದ್ದೀವಿ. ಈಗೀಗ 2002ರಲ್ಲಿ ಭೋವಿ ಸಮಾಜಕ್ಕೆ ತತ್ಸಮಾನ ಪದ 5 ಪದ ಸೇದು ಒಡ್ಡರ್, ಒಡ್ಡ, ಮಣ್ಣು ಒಡ್ಡ, ತುಡುಗು ಒಡ್ಡ ಅಂತೇಳಿ ಆ ಸೇರಿದ ನಂತರ ನಮಗೆ ಸಮಸ್ಯೆ ಏನಾಗತ್ತು, ಸರ್ಕಾರಿ ಅಧಿಕಾರಿಗಳು, ತಹಸೀಲ್ದಾರರು, DCಗಳು ನಾವು ಯಾವುದೇ ಜಾತಿ ಪ್ರಮಾಣ ಸಲ್ಲಿಸಿದ್ರು ನೀವು ಒಡ್ರಿದ್ರಿ ಅಂತ ಕೇಳ್ತಾರೆ. ನಾವು ಒಡ್ರಲ್ಲ ಅಂದ್ರೆ ನಿಮಗೆ ಕಾಸ್ಟ್ ಕೊಡೋಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಒಡ್ರಂದರೆ SCಗಳು, ನೀವು ಅಲ್ವೇ ಅಲ್ಲ ಅನ್ನೋ ಪ್ರವೃತ್ತಿಗೆ ಸರ್ಕಾರಿ ಅಧಿಕಾರಿಗಳು ಬಂದಿದ್ದಾರೆ. ಅದಕ್ಕೆ ನಾವು ತಿರುಗಿ ತಿರುಗಿ ಸರ್ಕಾರಿ ಮತ್ತು ಜಿಲ್ಲಾಧಿಕಾರಿಗಳ ಆಫೀಸ್ ತಿರುಗಿ ತಿರುಗಿ ಸೋತು ಹೋಗಿವಿ. ಅದಕ್ಕೆ ಈಗ ನಮಗೆ ಒಂದು ಸರ್ಕಾರಕ್ಕೆ ನಮ್ಮ ಕೂಗು, ನ್ಯಾಯಯುತವಾದ ಒಂದು ಕೂಗು ಏನಾದರೂ ಗಟ್ಟಿಯಾಗಿ ನಾವು ಧ್ವನಿಯಲ್ಲಿ ಹೇಳದೇ ಇದ್ದರೆ ನಮ್ಮ ಸಮಾಜ ಅಳಿವಿನಂಚಿಗೆಲ್ಲ, ನಾವು ಬೇರೆ ಜಾತಿನೇ ಹುಡ್ಕಾಡ್ಕೊಂಡು ಹೋಗ್ಬೇಕಾಗತ್ತೆ.
ಸರ್, ನಾವು ಸತ್ಯಾಗ್ರಹ ಸ್ಥಳಕ್ಕೆ ಸಾಕಷ್ಟು ಜನ ಶಾಸಕರು ಮತ್ತು ಸಚಿವರು ಎಲ್ಲ ಆಗಮಿಸಿದ್ರು. ಸರ್ಕಾರದ ಪರವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ತಂಗಡಗಿ ಸಾಹೇಬರು ಬಂದಿದ್ದರು, ಆಮೇಲೆ ವಿನಯ್ ಕುಲಕರ್ಣಿ ಅವರು ಬಂದಿದ್ದರು, NH Konareddy ಅವರು ಬಂದಿದ್ದರು. ಸೊ ನಮ್ಗೆ ಅದೇ ರೀತಿ ಕಿತ್ತೂರು, ಬಾಗೇವಾಡಿ ಮತ್ತು ರಾಯಬಾಗ, ಕುಂದಾಪುರ, ಉಡುಪಿ, ಆಮೇಲೆ ಶೃಂಗೇರಿ ಎಲ್ಲ ಶಾಸಕರು ಕೂಡ ನಮ್ಗೆ ಬಂದು ಬೆಂಬಲ ಕೊಟ್ಟಾರೆ. ಸೊ ನಾವು ಸನ್ಮಾನ್ಯ ಸಚಿವರು ಏನು ಸರ್ಕಾರ ಪರವಾಗಿ ಬಂದಿದ್ದರು ಅವ್ರ ಮಾತಿಗೆ ನಾವು ಒಪ್ಕೊಳ್ಳಿಲ್ಲ. CM ಸಾಹೇಬರ ನೇತೃತ್ವದಲ್ಲಿ ನಮ್ಮನ್ನು ಭೇಟಿ ಮಾಡಿಸಿದ್ರೆ ನಾವು ಮುಂದೆ ವಿಚಾರ ಮಾಡ್ತೀವಿ ಅಂತ ಹೇಳಿದ ಮೇಲೆ ನಂತರ CM ಸಾಹೇಬ್ರು ಭೇಟಿ ಮಾಡಿಸ್ಯಾರ. ನಮಗೆ ಅವರು ಭೇಟಿಗೆ ಅವಕಾಶ, ತಂಗಡಿಗೆ ಸಾಹೇಬರೇ ಭೇಟಿಗೆ ಅವಕಾಶ ಮಾಡಿಸ್ಕೊಟ್ಟಿದ್ರು. ವಿನಯ್ ಕುಲಕರ್ಣಿ ಅವರು. ನಾವು ಸುಮಾರು 10 ಜನ ಪ್ರಮುಖರು ಇಲ್ಲಿ ಬಂದಿದ್ವಿ, ಸಾಹೇಬ್ರನ್ನ ಭೇಟಿಯಾಗಿದ್ದೀವಿ. ಅವರು ಕೂಡ ಉಗ್ರಪ್ಪನವ್ರ ವರದಿಯ ಬಗ್ಗೆ ನಾನು ಕೂಲಂಕಷವಾಗಿ ಪರಿಶೀಲನೆ ಮಾಡ್ತೀನಿ, ನಿಮ್ಮ ಸಮಾಜಕ್ಕೆ ನ್ಯಾಯ ಒದಗಿಸ್ತೀನಿ ಅಂತ ಭರವಸೆ ಕೊಟ್ಟಾರ. ಆದರೂ ನಮ್ಗೆ ಒಟ್ಟಾರೆ ನಮ್ಮ ಸರ್ಕಾರದ ಮೇಲೆ ಒತ್ತಡ ಅಂದ್ರೆ ಯಾವುದೇ ಒಂದು ಸಮಾಜದ ಸುಳ್ಳು ಮಾತನ್ನು ಕೇಳಿ ಮೂಲತಃ ಭೋವಿ ಸಮಾಜಕ್ಕೆ ಅನ್ಯಾಯ ಮಾಡಬೇಡ್ರಿ. ನಮಗೇನಾದರೂ ನ್ಯಾಯ ಸಿಗೋದಾದರೆ ಸಿದ್ದರಾಮಯ್ಯ ಅಂತ ಸಾಹೇಬರು ಇದ್ದಾಗ ಮಾತ್ರ ನಮ್ಮಂಥ ಕಮ್ಯುನಿಟಿಗಳಿಗೆ ನ್ಯಾಯ ಸಿಗೋದು ಸಾಧ್ಯ. ಅದನ್ನು ಅವರಿಗೂ ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಮೂಲ ದ್ವಂದ್ವ ಏನಂದರೆ ಒಡ್ರು ಭೋವಿ ಬೇರೆ ಬೇರೆಯೇ. ಒಡ್ರು ಅವ್ರದ್ದು ಜಾತಿನೇ ಬೇರೆ, ಭೋವಿ ಜಾತಿನೇ ಬೇರೆ. ಮೂಲ ಭೋವಿ ಜಾತಿಗಳು ನಾವು, ನೈಜ ಜಾತಿ ನಮ್ಮದು ಭೋವಿ. ಈಗ ಹಿಂದಿನ ಯಾವುದೋ 52 55ನೇ ಇಸ್ವಿಯಲ್ಲಿ ಇವರಿಗೆ ಏನು ಮಾಡಿದರು, ಸಿನಾನಮಸ್ ಪದ ಆಗಿ ವಡ್ಡ, ವಡ್ಡೆ, ವಡ್ಡರ್ ಇವ್ರನ್ನ ಸೇರಿಸಿದರು. ಈಗ ಏನಾಗಿದೆ, ಅವರು ತಾವು ತಮ್ಮ ಅಧಿಕಾರನ ದುರ್ಬಳಕೆ ಮಾಡಿಕೊಂಡು ಈಗ ಒಡ್ರಿದ್ದವ್ರಿಗೆ ಮಾತ್ರ ನಾವು ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ ಕೊಡ್ತೇವೆ ಅಂಥೇಳಿ ನಮ್ಮನ್ನು ಭಾಳ ಹಿಂದೆ ತುಳಿತಾ ಇದ್ದಾರೆ. ದಯವಿಟ್ಟು ತಾವು ತಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ನಾನು ತಿಳಿಸಲು ಏನಂದರೆ, ಒಡ್ರೆ ಬೇರೆ, ಭೋವಿನೇ ಬೇರೆ. ನಾವು ಮೂಲ ಭೋವಿ. ಜೈ ಭೋವಿ, ಜೈ ಭೋವಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.